ಸತ್ಯವಾನ್ ಸಾವಿತ್ರಿ. ಸತ್ಯವಾನ್ಗೆ ಸಾವಿತ್ರಿ, ಅದು ಸಾವಿತ್ರಿಗೂ ಗೊತ್ತಿತ್ರಿ. ಯಮ ಬರೋಣ, ಅವನ ಹಿಂದೆ ಕೋಣ. ಇಲ್ಲಿಗೆ ಪದ್ಯ ನಿಲ್ಲಿಸೋಣ. ಇದರ ಪದವಿನೋದ ನೋಡೋಣ. ಸತ್ಯವಾನನ ಅಕಾಲಿಕ ಸಾವು, ಯಮನೊಂದಿಗೆ ವಾದಿಸಿ ಆ ಸಾವನ್ನು ಗೆಲ್ಲುವ ಸಾವಿತ್ರಿ, ಈ ಕತೆ ನಿಮಗೆ ಗೊತ್ತಿದೆ. ಆದರೆ ಆ ಸಾವಿತ್ರಿ ಪದದೊಂದಿಗೆ ಆಟವಾಡುವ ವೈ ಎನ್ ಕೆ ಪದ್ಯ ಇದು. ಸಾವಿತ್ರಿ ಪದದ ಮಧ್ಯೆ ಒಂದು ಸೀಳು ಕೊಟ್ಟು ಸಾವು ಇತ್ರಿ ಎಂದು ಒಡೆದು ಸತ್ಯವಾನ್ಗೆ ಸಾವು ಇತ್ರಿ ಎಂಬ ಬೇರೆಯದೇ ಅರ್ಥ ಸ್ಫೋಟಿಸುವಂತೆ ಮಾಡಿ ಮುಂದಿನ ಸಾಲು ಅದು ಸಾವಿತ್ರಿಗೂ ಗೊತ್ತಿತ್ರಿ ಎಂಬ ಅನಿರೀಕ್ಷಿತ ಪ್ರಾಸ ಎದುರು ಮಾಡುವ ವೈ ಎನ್ ಕೆ ಅವರ ಸೃಜನಶೀಲತೆಗೆ ವಾವ್ ಬೆರಗಾಗಲೇಬೇಕು. ಇದು ಪದ ಒಡೆದು ಮಾಡಿದ ರಚನೆ. ಇನ್ನೊಂದು ಪದ ತಿರುಚಿದ್ದು ಹೀಗಿದೆ. ಕಪಿಲ ವಸ್ತುವಿನ ರಾಜ ಶುದ್ಧೋಧನ, ಅವನ ಮಗ ರಾತ್ರೋರಾತ್ರಿ ಎದ್ದೋದನ, ಹೆಂಡತಿ ಮಕ್ಕಳು ರಾಜ್ಯ ಎಲ್ಲ ಬಿಟ್ಟು ಪರಾರಿ, ನಿದ್ರೆ ಬರದವರಿಗೆ ಇದೇ ಸರಿಯಾದ ದಾರಿ, ಮತ್ತೆ ಹಿಂತಿರುಗಿ ಬಂದಾಗ ಪೂರ್ತಿ ಬದಲಾಯಿಸಿದ್ದ ಸಿದ್ಧಾರ್ಥ ಹೋಗಿ ಆಗಿದ್ದ ಬುದ್ಧ. ಇಲ್ಲಿ ವಿನೋದ, ಶಬ್ದ ಚಮತ್ಕಾರದ ಜೊತೆಗೆ ವಿಷಾದ ಮಿಶ್ರಿತ ಬದುಕಿನ ಅರಿವನ್ನು ಬಿಡುಗಡೆ ಮಾಡುವ ಆಶಯವೂ ಇದೆ. ಇನ್ನೊಂದು ಇನ್ನೂ ವಿಶೇಷವಾದದ್ದು ಆ ಮೇಲಿನ ಅನ್ನುವ ರಚನೆ. ಗಮನಿಸಿ, ಸಮಾಜದ ವಕ್ರಗಳಿಗೆಲ್ಲ ಕಲಾತ್ಮಕವಾಗಿ ಕನ್ನಡಿ ಹಿಡಿಯುವ ವೈ ಎನ್ ಕೆ ಸೂಕ್ಷ್ಮತೆ ಹೇಗಿದೆ. ದುಷ್ಯಂತನ ಬರವಿಗೆ ಆ ಮೇಲಿನ ಮರವಿಗೆ ಕಾದು ನಿಂತಳೆ ಕುಂತಳೆ ಚಡಪಡಿಸುತ್ತಾ ಕುಂತಳೆ ನಿಂತಳೆ ಕುಂತಳೆ ಶಕುಂತಳೆ. ಇದಕ್ಕೆ ಶೀರ್ಷಿಕೆ ಆ ಮೇಲಿನ ಅಂತಿದೆ. ಆ ಮೇಲಿನ ಅನ್ನುವುದರಲ್ಲಿ ಮೇಲ್ ಎಂಬ ಇಂಗ್ಲಿಷ್ ಶಬ್ದ ಅಡಗಿದೆ. ಅದನ್ನು ಆರೋಪಿಸಿ ನೋಡಿ, ದುಷ್ಯಂತ ಕೇವಲ ದುಷ್ಯಂತನಾಗಿರದೆ ಎಲ್ಲ ಮೇಲ್ಗಳ ಪ್ರತಿನಿಧಿಯಾಗುತ್ತಾನೆ. ಫಿಮೇಲ್ಗಳಿಗೆ ಕಿರುಕುಳ ಕೊಡುವ ಮೇಲ್ ಅಧಿಕಾರಿಗಳ ಮೇಲ್ ಜಾತಿಗೆ ಸೇರುತ್ತಾನೆ. ಎಂತಹ ವಿಸ್ತರಣೆ ಇದೆ ಈ ರಚನೆಗೆ. ಆ ಮೇಲಿನ ಮರೆವು ಅನ್ನುವುದು ರೂಪಕವೇ ಆಗಿಬಿಡುತ್ತೆ. ಆ ಕಾಲದ ದುಷ್ಯಂತನಿಂದ ಈ ಕಾಲದ ಮೇಲ್ಗಳ ಜಾಣ ಮರೆವನ್ನ, ಹೆಣ್ಣನ್ನು ಬಳಸಿ ಬಿಸಾಡಲು ಬಳಸುವ ಆ ಮೇಲಿನ ಮರೆವನ್ನ ಎತ್ತಿ ತೋರಿಸುತ್ತಿದೆ ಈ ಪದ್ಯ. ವೈ ಎನ್ ಕೆ ಪದಶಕ್ತಿ ಇದು. ಇನ್ನೊಂದು ಹನಿ, ಕಮ್ಯುನಿಸ್ಟ್ ಚಳುವಳಿ ಚುರುಕಾಗಿದ್ದ ಕಾಲ ಅದು. ಆ ಪಕ್ಷದ ಚಿಹ್ನೆಯನ್ನೇ, ಅಂದರೆ ಕುಡುಗೋಲು ಸುತ್ತಿಗೆಯನ್ನೇ ಬಳಸಿಕೊಂಡು ಈ ಕ್ರಾಂತಿಕಾರಿ ರಚನೆಯ ಕೊನೆಯಲ್ಲಿ ಒಂದು ಪಂಚ್ ಕೊಡ್ತಾರೆ. ಎಡಗೈಲಿ ಕುಡುಗೋಲು, ಬಲಗೈಲಿ ಸುತ್ತಿಗೆ, ಮನೆಗೆ ಬೇಗ ಹೋಗದಿದ್ರೆ ಬೈತಾಳೆ ಅತ್ತಿಗೆ. ಕ್ರಾಂತಿಕಾರಿ ಎಂದು ಬಾಯಲ್ಲಿ ಹೇಳಿಕೊಳ್ಳುವ ಕೆಲವರ ಪೊಳ್ಳುತನವನ್ನ ಮೊನಚು ಮಾತಿನಲ್ಲಿಯೇ ತಿವಿದು ಹಾಕಿದ್ದಾರೆ ವೈ ಎನ್ ಕೆ. ಅರ್ಥವತ್ತಾದ ಪ್ರಾಸ, ಆ ಪ್ರಾಸಗಳ ಚಕಮಕಿ, ಹೀಗೆ ಶಬ್ದಗಳೊಂದಿಗಿನ ಆಟ ವೈ ಎನ್ ಕೆ ವಿಶೇಷ. ಕೊನೆಯ ಹನಿ. ಎರಡು ಸಾಲಿದ್ದರೆ ದ್ವಿಪದಿ, ಮೂರು ಸಾಲಿದ್ದರೆ ತ್ರಿಪದಿ, ನಾಲ್ಕಿದ್ದರೆ ಚೌಪದಿ, ಐದು ಸಾಲಿದ್ದರೆ ಪಂಚಪದಿ ಅಲ್ಲ ದ್ರೌಪದಿ. ಇಲ್ಲಿ ದ್ರೌಪದಿ ಪದ ಪ್ರತಿಧ್ವನಿಸುವ ಪಂಚವಲ್ಲಭೆ ಎಂಬ ಹೊಸ ಅರ್ಥ.
Y N K ಚಮತ್ಕಾರಿಕ ಶೈಲಿಯಿಂದ ಬಂದದ್ದು. ಕವಿತೆ ಇಷ್ಟವಾಗೋದು ಹೊಸದೇನಾದರೂ ಕೊಟ್ಟಾಗಲೇ. ಒಂದು ಚಮತ್ಕಾರಕ್ಕೋ ಹಾಸ್ಯಕ್ಕೋ ಪದ ಒಡೆದು ಇಲ್ಲವೇ ತಿರುಚಿ ಹೊಚ್ಚ ಹೊಸ ಅರ್ಥ ಸ್ಫೋಟಿಸುವ ರೀತಿಯೇ ಪದ ವಿನೋದ ಅಥವಾ ಪನ್ ವಿನೋದ. ಮೇಲ್ನೋಟಕ್ಕೆ ತಮಾಷೆ ಅನಿಸಿದರೂ ಸಮಾಜದ ವಕ್ರಗಳಿಗೆಲ್ಲ ಕನ್ನಡಿ ಹಿಡಿಯುವ ಸಾಧನವೂ ಹೌದು. ಕೆಲವೊಂದು ಕೇವಲ ಕಚಗುಳಿ ಇಟ್ಟು ಮುದಗೊಳಿಸುತ್ತವೆ. ಒಟ್ಟಾರೆ ಇವೆಲ್ಲ ಸೃಜನಶೀಲ ಮಾದರಿಗಳಾಗಿ ವೈಶಿಷ್ಟ್ಯ ಉಳಿಸಿಕೊಂಡಿವೆ.